ಹೇಗಿದ್ದಾರೆ ಎಲ್ಲರೂ? ರೆಡಿನಾ? ಈ ಒಂದು ಆಚರಣೆಗೆ ಬಂದಿರೋದಕ್ಕೆ ಬಿಗ್ ಬಿಗ್ thank you. ಈ ತರ ಒಂದು ಜನ ನೋಡೋದಕ್ಕೆ ಯಾವಾಗಲೂ ಖುಷಿ ಆಗುತ್ತೆ. ಏನೋ ಒಂದು ಐದೇ ನಿಮಿಷ ಇನ್ನೇನು ಬಂದ್ಬಿಡ್ತಾರೆ, ಅದಾದ್ಮೇಲೆ let celebrations begin. ನನಗೆ ಯಾವಾಗಲೂ ಜನ ಸೇರ್ತಾರಲ್ಲ ಮನೆ ಹತ್ರ, ಅದೇ ನೋಡೋ ಖುಷಿ. I think every year ನಾನು ಅದು ಲುಕ್ ಫಾರ್ವರ್ಡ್ ಟು that. ಅಂದ್ರೆ ಈ ತರ ಜನ ಸೇರೋದು ಕಣ್ತುಂಬ ನೋಡೋಕೆ ನಿಜವಾಗ್ಲೂ ಖುಷಿ ಆಗುತ್ತೆ. I think that is the biggest memory.
ಹಾಗೇನೆ ಮ್ಯಾಂಗೋ ಮಚ್ಚ ಬರ್ತಾ ಇದೆ, ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ನಿಮ್ಮ ನರ್ವ್ಸ್ ಯಾವ ತರ ಇದೆ? ಎಷ್ಟು ಪ್ರಿಪರೇಷನ್ ಹೋಗಿದೆ? ಸೂಪರ್ ಆಗಿ ಕಾಣಿಸ್ತಾ ಇದೆ ಟೀಸರ್ ಕೂಡ. How is the feeling of Mango Bachao?
Fantastic. ಅಂದ್ರೆ ನನ್ನ ಮೊದಲನೇ ಸಿನಿಮಾ ಇದು. ಸೊ ದಯವಿಟ್ಟು ನೋಡಿ, ನಿಮ್ಮ ಪ್ರೀತಿಯಲ್ಲಿ ಯಾವಾಗ್ಲೂ ನಮಗೆ ದೀಪ ಮೇಲೆ ಇಟ್ಟಿರೋ ಒಂದು ಪ್ರೀತಿ ಅದ್ರಲ್ಲಿ ಒಂದು ಚಿಕ್ಕ ಅಂಶ ಕೊಟ್ಟರು ನನಗೆ ನಿಜವಾಗ್ಲೂ ಅದು it will be a very big very big thing. ಇನ್ನೇನು ಪ್ರಾಬಬ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ರೆಡಿ ಆಗಿದೆ ಪಿಕ್ಚರು. ಸೊ ನಿಮ್ಗೆಲ್ಲರಿಗೂ ಸಿನಿಮಾ ತೋರ್ಸೋದಕ್ಕೆ ನಿಜವಾಗ್ಲೂ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೀವಿ. So looking forward.
All the best, Sanchit. Next big thing of Kannada industry, Sanchit ಸಂಜೀವ್ಗೆ ಜೋರ ಚಪ್ಪಾಳೆ.
Thank you.
ಇನ್ನೇನು ನೀವು ಕಾಯ್ತಿದ್ರಿ, ಆಲ್ರೆಡಿ ಸುದೀಪ್ ಅಣ್ಣ ಈಗ ಎಂಟ್ರಿ ಆಗಿದ್ದಾರೆ. ತಮ್ಮ ಬಂದ ಮೇಲೆ ಅಣ್ಣ ಬಂದೇ ಬರ್ತಾನೆ, ಅಣ್ಣನ ಜೊತೆಗೆ ತಮ್ಮನೂ ಬಂದಿದ್ದೇವೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನೋಡಿದ್ರೆ ಸುದೀಪ್ ಅಣ್ಣನ ಈ ಜನ್ಮದಿನ ನಿಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲರಿಗೂ ವಯಸ್ಸು ಜಾಸ್ತಿ ಆದ್ರೆ ನಮ್ ಸುದೀಪ್ ಅಣ್ಣ ವಯಸ್ಸು ಕಮ್ಮಿ ಆಗ್ತಿದೆ. ಸ್ಟೇಜ್ ಮೇಲೆ ನೋಡ್ತಿದ್ರೆ ನಮ್ ಸಂಚಿತ್ಗಿಂತ ಸುದೀಪ್ ಅಣ್ಣ ಎರಡು ವರ್ಷ ಸಣ್ಣವರೇ ಕಾಣ್ತಾರೆ. ಹಂಗಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ಯಾವತ್ತೂ ಸುದೀಪ್ ಅಣ್ಣನ ಮೇಲೆ ಇರಬೇಕು. ಯಾಕಂದ್ರೆ ಸುದೀಪ್ ಅಣ್ಣ ಅಂದ್ರೆ ಒಂದು ಗತ್ತು, ಅವನ ಮಾತಿನಲ್ಲಿದೆ ಒಂದು ತಾಕತ್ತು. ಇಡೀ ಕರ್ನಾಟಕಕ್ಕೆ ಚಕ್ರವರ್ತಿ ಯಾರಾದ್ರೂ ಅದ್ರಲ್ಲಿ ನಮ್ಮ ಸುದೀಪ್ ಅಣ್ಣ ಅಂತಂದ್ರೆ ತಪ್ಪಾಗದಂತ ಅನಿಸ್ತದೆ. ಸುದೀಪ್ ಅಣ್ಣ ಬರಾಗ ಒಂದು ಮಾತು ಹೇಳ್ತಿದ್ದ, ರಾಜು ನಮಗೆ ಎಷ್ಟು ಹೊಗಳಿದ್ರು ನನ್ನ ಫ್ಯಾನ್ಸ್ ಪಡ್ಕಂತ ನನ್ನ ಏನ್ ಅಭಿಮಾನಿಗಳು ಪಡೆದಿದ್ದೀನಿ, ನಿಜಕ್ಕೂ ನಾನೇ ಪುಣ್ಯವಂತ ಅಂತ ಅಭಿಮಾನಿಗಳು ಸಿಕ್ಕಿದ್ದಾರೆ ನನಗಂತಂದು. ಯಾಕಂದ್ರೆ ಇಷ್ಟು ಮಳೆ ಇದ್ರು ಯಾವುದೂ ಲೆಕ್ಕಿಸದೆ ಇವತ್ತು ನೀವೆಲ್ಲ ಬಂದು ಅಣ್ಣಗೆ ಆಶೀರ್ವಾದ ಮಾಡಲು ಬಂದಿದ್ರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಅಣ್ಣನ ಮೇಲೆ ಯಾವತ್ತೂ ಇರ್ಲಿ ಅಂತೇಳಿ ತಮ್ಮೆಲ್ಲರ ಮನವಿ ಮಾಡ್ತಾನೆ, ಎರಡು ಮಾತನ್ನು ಮುಗಿಸ್ತೇನೆ.